ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನದಿಂದ ಅಂತ ಹೇಳ್ಬೋದು. ಯಾಕೆಂದರೆ ಮಕ್ಕಳು ಸ್ಕೂಲಿಗೆಲ್ಲ ಹೋದ್ಮೇಲೆ ನಾನು ವ್ಲಾಗ್ನ ಶುರು ಮಾಡಿರೋ ಅಂಥದ್ದು. ನನಗಂತೂ ನಿಜವಾಗ್ಲೂ ಎಷ್ಟು ಕೆಲಸ, ಜೊತೆಗೆ ಮನೇಲಿ ಸ್ವಲ್ಪ ಮನೆಯವ್ರಿಗೊಂಚೂರು ಹುಷಾರಿರಲಿಲ್ಲ. ಹಾಗಾಗಿ ಒಂದು ನಾನು ಕರೆಕ್ಟಾಗಿ ವ್ಲಾಗೆಲ್ಲ ಮಾಡೋದಕ್ಕಾಗಲಿ ಅಥವಾ ಏನೂ ಇಂಟ್ರೆಸ್ಟ್ ಇಲ್ಲ, ಸ್ವಲ್ಪ ಏನೋ ಬೇಜಾರು ಕೂಡ ಇತ್ತು. ಒಂಥರ ಮಿಕ್ಸ್ ಫೀಲಿಂಗ್ಸ್ ಅಂತಾರಲ್ಲ ಹಾಗೆ, ಏನೇನೋ ಒಂದು ಅರ್ಥ ಆಗ್ತಾಯಿಲ್ಲ ನನಗೆ, ಏನೇನೆಲ್ಲ ನಡೀತಾ ಇದೆ ನಮ್ಮ ಲೈಫಲ್ಲಿ, ಏನೇನು ಆಗ್ತಾಯಿದೆ. ಕೆಲವೊಂದು ನಾವು ಒಪ್ಕೊಳ್ಳೋದು ಭಾಳ ಕಷ್ಟ ಆಗ್ತಾಯಿದೆ, ಅಥವಾ ಒಪ್ಕೊಂಡ್ರೂ ಕೂಡ ಮುಂದೆ ಏನಾದರೂ ಮತ್ತೆ ಮೋಸ ಹೋಗ್ತೀವ, ಅಥವಾ ಮತ್ತೇನಾದರೂ ನಮಗೆ ನೋವಾಗತ್ತಾ, ಏನು ಮಾಡೋದು ಎತ್ತು ಮಾಡೋದು, ಈ ಥರದ್ದೆಲ್ಲ ನೂರೆಂಟು ಯೋಚನೆಗಳು ನನಗಂತೂ. ನಾನು ಸ್ವಲ್ಪ ಎಲ್ಲದರಲ್ಲೂ ಅಷ್ಟೇ, ಯಾವುದೇ ಒಂದು ವಿಚಾರ ಏನೇ ಆದರೂ ತುಂಬ ಅಂದರೆ ತುಂಬ ಯೋಚನೆ ಮಾಡ್ತೀನಿ. ಯಾಕಂದರೆ ಅಷ್ಟು ಮೋಸ ಹೋಗ್ಬಿಟ್ಟಿದ್ದೀವಿ, ಅಷ್ಟು ನೋವು ತಿಂದಿದ್ದೀವಿ. ಎಲ್ಲ ನೋವು ತಿಂದು ತಿಂದು ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ಇವಾಗ ಯಾರ ಮೇಲೂ ಒಂದು ನಂಬಿಕೆ ಅನ್ನೋದು ಇಡೋದಕ್ಕೂ ಭಯ, ಅಥವಾ ಏನಂತ ಹೇಳ್ತಾರೆ, ಅಥವಾ ಬೇಡ ನಂಬಿಕೆ ಇಡದೆ ನಾವಾಯಿತು ನಮ್ಮದಾಯ್ತು ಅಂತ ಇರೋದಕ್ಕೂ ಆಗೋದಿಲ್ಲ. ಈ ಥರ ಎಲ್ಲ ತುಂಬ ಮಿಕ್ಸ್ ಫೀಲಿಂಗ್ಸಲ್ಲಿ ನನಗೆ. ಜೊತೆಗೆ ಮನೆಯವ್ರಿಗೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ. ನಮ್ಮ ಮನೇಲಿ ನನ್ನ ಮಕ್ಕಳು, ನನ್ನ ಮನೆಯವರು, ಇವ್ರು ಮೂರು ಜನಕ್ಕೆ ಏನಾದರೂ ಆಯಿತು ಅಂತಂದರೆ ನಾನು ಇಡೀ ದಿನ ಅವರ ಸೇವೆ ಮಾಡೋದ್ರಲ್ಲೇ ಆಗೋಗ್ಬಿಡುತ್ತೆ. ಅದ್ರ ಜೊತೆಗೆ ನನ್ನ ಒಂದು ಕೆಲಸನೂ ಕೂಡ ಇತ್ತು, ಅದ್ರದ್ದು ಕಡೆ ಗಮನ ಕೊಡಬೇಕಾಗಿತ್ತು. ಇದೆಲ್ಲದ್ರ ಮಧ್ಯದಲ್ಲಿ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ವ್ಲಾಗೆಲ್ಲ ಏನೂ ಕೂಡ ಮಾಡೋದಕ್ಕೆ ಆಗಿರಲಿಲ್ಲ. ಜೊತೆಗೆ ಹಬ್ಬದ ಕ್ಲೀನಿಂಗ್ ಕೆಲಸನೂ ಕೂಡ ನನಗೆ ಮಾಡೋಕ್ಕಾಗಿರಲಿಲ್ಲ. ನಾಳೆ ಹಬ್ಬ ಅಂತಂದರೆ ಇವತ್ತು ನನ್ನ ಒಂದು ಕ್ಲೀನಿಂಗ್ ಕೆಲಸ ಶುರು ಆಯಿತು. ಬೆಳಗ್ಗೆನೇ ಶುರು ಮಾಡಿಕೊಂಡೆ, ಹಂಗಾಗಿ ವ್ಲಾಗೆಲ್ಲ ಮಾಡೋಕ್ಕಾಗಿರಲಿಲ್ಲ. ಒಂದು ಕಡೆಯಿಂದ ಏನೇನೆಲ್ಲ ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು. ಆ 3 to 4 ಡೇಸಿಂದ ನನ್ನದೇ ಆದಂಥ ಕೆಲಸದಲ್ಲಿ ಬ್ಯುಸಿಯಾಗಿ ಮಕ್ಕಳು ಮನೆಯವರು ಅಂತ ಅಂದ್ಕೊಂಡು ಕ್ಲೀನಿಂಗ್ ಕೆಲಸ ಮಾಡೋಕ್ಕಾಗಿರಲಿಲ್ಲ. ಬಟ್ ನಾಳೆ ಗೌರಿ ಹಬ್ಬ, ನಾಡಿದಿನ ಗಣೇಶ ಹಬ್ಬ, ನಮ್ಮ ಮನೇಲೂ ಕೂಡ ಗಣೇಶನ ಕೂರಿಸ್ತೀವಿ. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ಎಲ್ಲ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ಕೊಂಬಿಡೋಣ ಅಂತ ಹೇಳಿ ಕಂಪ್ಲೀಟ್ ಬೆಳಗ್ಗೆಯಿಂದನೇ ಶುರು ಮಾಡಿಕೊಂಡೆ ಮನೆ ಕೆಲಸ ಎಲ್ಲ ಮಾಡೋದಕ್ಕೆ. ಒಂದು ಅರ್ಧ ಕೆಲಸ ಮುಗಿದ್ಮೇಲೆ ಅನ್ನಿಸ್ತು, ಓಕೆ ವ್ಲಾಗ್ ಆದರೂ ಶುರು ಮಾಡೋಣ, ಸುಮ್ಮನೆ 3-4 ಡೇಸಿಂದನೂ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟು ಏನೂ ಸರಿಯಾಗಿ ಮಾಡಿಲ್ಲ, ಅಟ್ಲೀಸ್ಟ್ ಇವತ್ತಾದರೂ ವ್ಲಾಗ್ ಶೂಟ್ ಮಾಡೋಣ ಅಂತ ಹೇಳಿ ಈಗ ಹೆಂಗಿದೆ ಅಂತ ಹೇಳಿ ನೋಡೋಣ. ಓಪನಿಂಗ್ ನಮ್ಮ ಚೈತು ಕೈಲೇ.
ಎಲ್ಲಿ ತರ್ತಿದ್ದು? ಮೀಶೋನಾ?
ಮೀಶೋಲ್ಲಿ ಆ್ಯಡ್ ಮಾಡಿದ್ದು ಅನ್ನೋದು ಬರುತ್ತೆ, ಸಾರಿ, ಆರ್ಡ್ರ್ ಮಾಡಿದ್ದು. ಕೆಟಲ್ ಇಡೋದಕ್ಕೆ ಅಂತ ಹೇಳಿ ವುಡನ್ದು ತರಿಸ್ದೆ, ಸ್ಟೀಲ್ದೆಲ್ಲ ಬೇಡ ಅಂತ. ಮುಂದೆ ಮಿಕ್ಸಿ ಇಟ್ಕೋಬೋದು, ಹಿಂದೆ
ಡಬಲ್
ಇಲ್ಲ ಸಿಂಗಲ್ ಇದು. ಡಬ್ಬಲ್ದು ಆರ್ಡ್ರ್ ಮಾಡ್ತೀನಿ ಇದಕ್ಕೆ ಇದಿಡೋಕ್ಕೆ. ಏನು ಜಗ್
ಏನಿದು ನೇಲ್ಸ್ ಎಲ್ಲ ಇದೆ,
ಫಿಟ್ ಮಾಡಬೇಕು.
ಪಾರ್ಟ್ಸ್ ಪಾರ್ಟ್ಸ್ ಕಳ್ಸೋರ ನಮ್ಮಂತ.
ಕತ್ಲಲ್ಲಿ ಕುತ್ಕೊಂಡು ಬಿಚ್ತಾ ಇದ್ದೀವಿ ನಾವು, ಲೈಟು ಆನ್ ಮಾಡಬೇಕು.
ಇದು ಪಿಂಗಾಣಿದು ನಾನು ಉಪ್ಪಿನ ಡಬ್ಬ ತರಿಸ್ದಾಗ್ಲೂ ಇದೇ ಥರ ಬಂದಿತ್ತು. ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದು. ಕೆಲವೊಂದು ಚೆನ್ನಾಗಿ ಪ್ಯಾಕ್ ಬರ್ತವೆ, ಕೆಲವೊಂದು ಮಾತ್ರ ಡಬ್ಬ ಥರ ಬರುತ್ತೆ ಅಷ್ಟೇ.
ಚೆನ್ನಾಗಿದೆ ನೋಡೋಕೆ ಕಲರ್. ಟೈಲ್ಸ್ ಮೇಲೆ ಕಾಣಿಸೋದೇ ಇಲ್ಲ. ವುಡ್ ಇದು.
S,
Literally looks like a tiles.
ವುಡ್ಡನ್ ನೀನು ಒಂದು ಇದು ಸಿಂಗಲ್, ಇದು ನೋಡೋಣ ಯಾವ ರೀತಿ ಬರುತ್ತೆ ಅಂತ ನೋಡಿ ಆಮೇಲೆ ಡಬಲ್ ಇರೋದು ತರ್ಸೋಣ ಅಂದ್ಕೊಂಡು.
ಒಂದೇ
ಅಲ್ಲಿದೆ ನೋಡಿ ಇಂಟರ್ಡೆ
ಕಳ್ಸಿದ್ದಾರೆ.
ಹೋಲ್ಸೇಲಲ್ಲಿದೆ. ಫಿಟ್ ಮಾಡಿದ್ಮೇಲೆ ತೋರಿಸ್ತೀವಿ ಫ್ರೆಂಡ್ಸ್ ಇದನ್ನು.
ಇದು
ನಿಜವಾಗ್ಲೂ
ಎರಡು ಹೋಲ್ಸ್ ಇದೆ, ಮೇಲಕ್ಕೆ ಇಟ್ಕೊಳ್ಬೇಕು ಅದನ್ನ.
ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಓಕೆ, 326 46 ಇರಬೇಕು, ನೋಡ್ಬಿಟ್ಟು ಹೇಳ್ತೀನಿ. ಹಾಗೆ ರೇಟ್ ಮರ್ತೋಯ್ತು. ಕ್ವಾಲಿಟಿ ವೈಸ್ ಓಕೆ, ಚೆನ್ನಾಗಿದೆ. ಪ್ಲೈವುಡ್ ಶೀಟಲ್ಲಿ ಮಾಡಿರೋದು, ಕೊಡ್ಬೋದು, ಚೆನ್ನಾಗಿದೆ. ನಮ್ಮನೆ ನೆಲ ಅದು ಎರಡು ಸ್ವಲ್ಪ ಒಂದೇ ಥರ ಬರುತ್ತೆ, ಬಟ್ ಕಲರ್ ಒಂದು ಡಾರ್ಕು ಲೈಟ್ ಅನ್ನೋ ಥರ. ಬ್ಲಾಗ್ ನೀವು ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಶುರು ಮಾಡಿದೆ ಅಂತ. ನಾಳೆ ಗೌರಿ ಹಬ್ಬ, ನಾಳೆ ಹಬ್ಬ ಇಟ್ಕೊಂಡು ನಂದು ಇವತ್ತು ಕೆಲಸ ಆಗ್ತಾ ಇರುವಂಥದ್ದು. ಇವತ್ತು ಗುರುವಾರ ಬಂದು ನನ್ನ ಕೆಲಸ ಹೇಗೆ ನಡೀತಾ ಇದೆ ಅಂದರೆ, ಆಲ್ಮೋಸ್ಟ್ ಒಂದು ವ್ಲಾಗ್ ಮಾಡೇ ಇಲ್ಲ. ಶನಿವಾರ ಭಾನುವಾರ ಸ್ವಲ್ಪ ಅರ್ಧ ಅರ್ಧ ದಿನದ್ದು ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದು, 2 ಡೇಸ್ ವ್ಲಾಗ್ ಅಂತ ಹೇಳಿ ಶೇರ್ ಮಾಡಿದ್ದು. ಅದು ಬಿಟ್ಟರೆ ಸೋಮವಾರದಿಂದ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಇವತ್ತಿಗೆ 4 ದಿನ ವ್ಲಾಗ್ ಮಾಡೋಕ್ಕಾಗಿಲ್ಲ. ಜೊತೆಗೆ ಕೆಲಸ. ಈಗ ಟೈಮ್ ನೀವು ನೋಡಿದ್ರೆ ಗೊತ್ತಾಗುತ್ತೆ, 6:45 ಟೈಮ್, 6:45. ಇಷ್ಟೊತ್ತಿಗೆ ನನ್ನ ಒಂದು ಮನೆ ಕ್ಲೀನಿಂಗ್ ಕೆಲಸ ಮುಗೀತು ಕಂಪ್ಲೀಟ್. ಮಧ್ಯಾಹ್ನದಿಂದ ಎಲ್ಲ ಕೆಲಸ ಶುರು ಮಾಡಿದ್ದಾಯಿತು. ಕೆಳಗಡೆ ಎಲ್ಲ ಕೆಲಸ ಆಯಿತು. ಬೆಳಗ್ಗೆ ಎಲ್ಲ ಅಲ್ಲಿ ಹೋಗಿ ಕ್ಲೀನಿಂಗ್ ಕೆಲಸ ಮಾಡಿ ಮುಗಿಸಿ ಬಂದು ಆ ನಂತರ ಕಂಪ್ಲೀಟ್ ರೂಮಲ್ಲಿ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡೋದಾಗ್ಬೋದು, ಅಥವಾ ವಿಂಡೋಸ್ ಎಲ್ಲ ಒರೆಸೋದು ಮಾಡೋದು, ಮತ್ತು ಇಲ್ಲಿ ಹಾಲಲ್ಲೆಲ್ಲ ಕಂಪ್ಲೀಟ್ ಇದೆಲ್ಲ ಕ್ಲೀನಿಂಗ್ ಕೆಲಸ ಹೆಂಗಿತ್ತು ಅಂತಂದರೆ ಸಖತ್ತು ಕೆಲಸ ಅನ್ನೋದಾಯಿತು. ಈಗ ನನ್ನ ಕೆಲಸ ಮುಗೀತು. ಕಿಚನು ಕೂಡ ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವತ್ತು ನನಗೆ ಅಮ್ಮನೇ ಸೊಪ್ಪಿನ ಸಾರು ಕೊಟ್ಬಿಟ್ಟು ಕಳಿಸಿದ್ರು. ಕಿಚನ್ ಕಂಪ್ಲೀಟ್. ಇವತ್ತಮ್ಮ ಮೊಸೊಪ್ಪು ಮಾಡಿಕೊಟ್ಟು ಕಳಿಸಿದ್ರು, ಅಂದರೆ ನೆನ್ನೆನೇ ಮಾಡಿದರು. ನಂಗೆ ಹೋಗಬೇಕಾಗಿತ್ತು, ಅಮ್ಮ ಮನೆಗೆ ಹೋಗೋಕ್ಕೆ ಟೈಮ್ ಆಗಲಿಲ್ಲ, ಹಾಗಾಗಿ ಹೋಗಿಲ್ಲ. ಬೆಳಿಗ್ಗೆ ಪಾಪ ಕೊಟ್ಟು ಕಳಿಸಿದ್ರು ಅಮ್ಮ, ನೀನು ಅಡುಗೆ ಮಾಡ್ಕೊಬೇಡ ಅಂತ ಹೇಳಿ ಸೊಪ್ಪೆಲ್ಲ ಬಿಡಿಸಿ ಮೊಸೊಪ್ಪು ಮಾಡಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇವಾಗ ಸ್ನಾನ ಮಾಡ್ಕೊಂಬಂದು ಸ್ವಲ್ಪ ಹೊರಗಡೆ ಹೋಗೋದಿದೆ. ಉಷಾ ಅವ್ರಿಗೆ ಅಂದರೆ ನಾನು ಡ್ರೆಸ್ ಎಲ್ಲ ಏನು ತರ್ತೀನಿ ಅವ್ರಿಗೆ. ನಿನ್ನೆನೂ ಹಾಗೆ ಸುಮಾರು ಕೆಲಸ ಇತ್ತು. ಅದ್ರ ಮಧ್ಯದಲ್ಲಿ ನಿರ್ಮಲಾಕ್ ಅವ್ರು ಬೇರೆ ಬಂದಿದ್ದರು, ಅವ್ರಿಗೆ ಚಕ್ಲಿ ಹಿಟ್ಟು ನಿಪ್ಪಟ್ಟು ಹಿಟ್ಟೆಲ್ಲ ಬೇಕಾಗಿತ್ತು, ಅವರು ಕೂಡ ಬಂದಿದ್ದರು. ಹಂಗೆ ಉಷಾ ಅವ್ರ ಹತ್ರ ಹೋಗಿದ್ವಿ, ಒಂದೆರಡು ಡ್ರೆಸ್ ತೊಗೊಂಬಂದ್ವಿ. ಬಟ್ ನಂಗೆ ಅದು ವೀಡಿಯೋ ಮಾಡೋಕ್ಕೆ ಟೈಮ್ ಸಾಕಾಗಿಲ್ಲ. ಚೈತುಗೆ ಅಂತ ಹೇಳಿ ಒಂದೆರಡು ಫ್ರಾಕ್ ತೊಗೊಂಬಂದೆ, ಅಂದರೆ ಲಾಂಗ್ ಗೌನ್ ಟೈಪಲ್ಲಿ ತೊಗೊಂಬಂದೆ. ಅವ್ಳಿಗೆ ಯಾಕೋ ಅದು ಫಿಟ್ ಆಗ್ತಿಲ್ಲ, ಅಂದರೆ ಸ್ವಲ್ಪ ಟೈಟ್ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಅದಕ್ಕೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬರೋಣ ಅಂತ. ಹಾಗೆ ಇವತ್ತು ಬೆಳಗ್ಗೆ ಮನೆಯವ್ರ ಹತ್ರ ಹೂ ತರಿಸಿದ್ದು ಬೆಳಗ್ಗೆ ಅಲ್ಲ, ಸಂಜೆ ತಂದರು ಅನ್ಸುತ್ತೆ. ಬೆಳಗ್ಗೆ ಹೇಳಿದೆ ಅವ್ರಿಗೆ, ಬನಶಂಕರಿ ಕಡೆ ಈ ಕಡೆ ಎಲ್ಲಾದರೂ ಓಡಾಡ್ತಾ ಇದ್ದರೆ ಬರಬೇಕಾದ್ರೆ ಹಂಗೆ ಒಂದು ಸ್ವಲ್ಪ ಬಿಡುವ ತೊಗೊಂಬಂದ್ಬಿಡಿ, ಅದನ್ನೇ ಪೋಣಿಸ್ಬಿಟ್ಟು ದೇವ್ರಿಗೆ ಹಾಕ್ಕೊಳ್ತೀನಿ ಅಂತ ಅಂದೆ. ತೊಗೊಂಬಂದಿದ್ದಾರೆ ಅವರೆಲ್ಲ ತಂದು. ಈ ಥರ ಸ್ವಲ್ಪ ನೀರು ನೀರು ಇರುತ್ತಲ್ವ, ಹಂಗಾಗಿ ಪೇಪರ್ ಮೇಲೆ ಹಾಕಿದ್ದಾರೆ ಎಲ್ಲನೂ ಕೂಡ. ಇವಾಗ ಸ್ನಾನ ಮಾಡ್ಕೊಂಬಂದು ನೋಡ್ತೀನಿ ಹುಷಾರೇನಾದರೂ ಸಿಗ್ತಾರಾ ಇಲ್ವಾ. ಈಗ ಮೇ ಬಿ ಟೈಮ್ ಆಯಿತು, 6:45. ಇವತ್ತು ಸಿಗೋದು ಡೌಟೇ ಅಂದ್ಕೊಳ್ತೀನಿ. ತೋರಿಸ್ತೀನಿ ಚೈತುಗೆ ಯಾವ ಥರ ತೊಗೊಂಬಂದಿದ್ದೆ ಅಂತ. ಹೊರಗಡೆ ಮಳೆ ಬೇರೆ ಬರ್ತಾ ಇದೆ. ಫಸ್ಟ್ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ ಅಂತ ಒಂದು ಯೋಚನೆ, ಬಟ್ ನನ್ನ ಮಕ್ಕಳು ಎರಡೂ ಕೂಡ ಗಣೇಶ ಹತ್ರ ಹೋಗಿದ್ದಾರೆ, ಗಣೇಶದ ಹತ್ರ ಹೋಗ್ಬಿಟ್ಟಿದ್ದಾರೆ. ಅಂದರೆ ಈ ನಮ್ಮ ಏರಿಯಾದಲ್ಲಿ ಗಣೇಶ ಕೂರಿಸ್ತಾರಲ್ಲ, ಇವತ್ತು ಕ್ಲೇಯಲ್ಲಿ ಗಣೇಶ ಮಾಡುವಂತಹ ಒಂದು ಪ್ರೋಗ್ರಾಮ್ ಏನೋ ಇಟ್ಟಿದ್ದಾರೆ, ಹಂಗಾಗಿ ಅಲ್ಲಿ ಹೋಗಿದ್ದಾರೆ. ನಾನು ಚೈತುಗೆ ಈ ಥರದ್ದು ತೊಗೊಂಬಂದಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು ಮತ್ತು ಸೂಪರಾಗಿತ್ತು. ಮತ್ತು ಇದು ಒಂಥರ ಅನಾರ್ಕಲಿ ಟೈಪ್ ಡ್ರೆಸ್ ಇದು. ಇಲ್ಲಿ ನೋಡಿ, ಫುಲ್ಲು ಒಂಥರ ಚಿಮ್ಕಿ ವರ್ಕು ಇತ್ತು. ಇದು ಎಂಬ್ರಾಯ್ಡ್ರಿ ಪೂರ್ತಿ, ಎಂಬ್ರಾಯ್ಡ್ರಿ ವರ್ಕಲ್ಲಿ ಅನಾರ್ಕಲಿ ಟೈಪು, ಒಂಥರ ಲಾಂಗ್ ಗೌನ್ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಚೆನ್ನಾಗಿತ್ತು. ನೆಕ್ ಆಗ್ಬೋದು, ಅಂದರೆ ಫುಲ್ ಇದೆ ವರ್ಕ್, ಹಿಂಗೆ ಕಂಪ್ಲೀಟ್ ಡ್ರೆಸ್ ಪೂರ್ತಿ ವರ್ಕ್ ಇದೆ, ಚೆನ್ನಾಗಿತ್ತು. ತೊಗೊಬಂದಿದ್ದೆ ನೆನ್ನೆ ಅಕ್ಕ ಜೊತೆ ಹೋಗಿ. ಅವರು ಬಟ್ಟೆ ತೊಗೋಬೇಕಾಗಿತ್ತು, ಹಂಗಾಗಿ ಅವರು ತೊಗೊಂಡ್ರು. ಬಟ್ ಅದು ಟೈಟ್ ಆಗ್ತಾಯಿದೆ. ಇದು ತುಂಬ ಚೆನ್ನಾಗಿದೆ, ಬಟ್ ಅವಳಿಗೆ ಸ್ಲೀವ್ಸ್ ಹತ್ರ ಸ್ವಲ್ಪ ಟೈಟ್ ಆಗ್ತಾಯಿದೆ, ಅದಕ್ಕೆ ಬೇಡ ಅಂದರು. ಆ್ಯಂಡ್ ಇದು ಒಂದು ತೊಗೊಬಂದೆ, ಈ ಕಲರ್ ತುಂಬ ಚೆನ್ನಾಗಿದೆ ಅಂತ, ಬಟ್ ಇದು ಅವಳಿಗೆ ಇಷ್ಟ ಆಗ್ತಿಲ್ಲ. ಎರಡು ತೊಗೊಬಂದಿದ್ದೆ, ಒಂಥರ ಲೈಟ್ ಕಲರು ಚೆನ್ನಾಗಿದೆ ಇದು ಕೂಡ, ಲೈಟ್ ಕಲರು. ಇಲ್ಲೂ ಸ್ವಲ್ಪ ಚಿಮ್ಕಿ ವರ್ಕು ವಿತ್ ಎಂಬ್ರಾಯ್ಡ್ರಿ ಥರ. ಇದು ಕೂಡ ಅಷ್ಟೇ, ಫುಲ್ಲು ಡ್ರೆಸ್ ಪೂರ್ತಿ ಅಲ್ಲಲ್ಲಿ ಎಂಬ್ರಾಯ್ಡ್ರಿಂಗ್ ಇರೋ ಥರ. ರೇಟ್ ಏನು ಮಾತಾಡಿರಲಿಲ್ಲ ಅವ್ರ ಹತ್ರ, ಹಾಗಾಗಿ ಈಗ ಎರಡೂ ಕೂಡ ತೊಗೊಂಡೋಗಿ ಕೊಟ್ಟು ಅವಳಿಗೆ ಇಷ್ಟ ಆಗುವಂಥದ್ದು ಯಾವುದಾದ್ರೂ ತರೋವಂಥದ್ದು. ಬಟ್ ಇವಾಗ ಹೋಗಿ ಸ್ನಾನ ಮಾಡ್ತೀನಿ ನಾನು. ಬೆಳಗ್ಗೆಯಿಂದ ಬರೀ ಕ್ಲೀನಿಂಗ್ ಕೆಲಸ, ಅಡುಗೆ ಮಾಡೋಂಗಿಲ್ಲ ಅಂತ ಹೇಳಿ ಅಮ್ಮ ಹೆಂಗೋ ಕೊಟ್ಟಿದ್ರು. ಈ ಕೆಲಸ ಆ ಕೆಲಸ ಜೊತೆಗೆ ನನ್ನ ಬಿಸ್ನೆಸ್ ಇದ್ದೇ ಇರುತ್ತೆ. ನಾಳೆ ನಾಡಿದ್ದು ನಾನು 3 ದಿನ ಫುಲ್ ಹಾಲಿಡೇ, ಕೊರಿಯರೆಲ್ಲ ಏನಿರಲ್ಲ, ಜಸ್ಟ್ ಆರ್ಡ್ರ್ ಮಾತ್ರ ತೊಗೊಳ್ತಾ ಇರ್ತೀನಿ. ತೊಗೊಂಡು ಇನ್ನು ಟ್ಯೂಸ್ಡೇ ಅನ್ನಂಗೆ ಅವರಿಗೆ ಕಳಿಸೋವಂಥದ್ದು, ಅದಕ್ಕೆ ಬೇಕಾಗಿರುವಂಥದ್ದು ಪ್ರತಿಯೊಂದು ಪ್ರಿಪೇರ್ ಮಾಡೋದಿರುತ್ತೆ. ಸುಮಾರು ಇರುತ್ತೆ ಫ್ರೆಂಡ್ಸ್. ಒಂದು ಬಿಸ್ನೆಸ್ ಅಂತ ಅಂದಮೇಲೆ ಅದು ಆ ಜಾಗಕ್ಕೆ ಹೋದ್ರೇ ಗೊತ್ತಾಗೋದು, ಆ ಬ್ಯಾಲೆನ್ಸ್ ಮೇಂಟೈನ್ ಎಲ್ಲ ಮಾಡೋದು.
ಕಷ್ಟ ಇದೆ, ಬಟ್ ಆದರೂ ಖುಷಿ ಇದೆ ಇಷ್ಟು ಇಷ್ಟಪಡ್ತಾರಲ್ಲ ಅಂತ. Thank you so much ಇಷ್ಟು ಇಷ್ಟಪಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ಆರ್ಡ್ರ್ ತೊಗೊಳ್ತಾ ಇರೋದಕ್ಕೆ. ಅದರಲ್ಲಂತೂ ನನಗೆ ಒಬ್ಬರು ಹೆಸರು ಮರ್ತೋಯ್ತು ನನಗೆ ಅನಿಸುತ್ತೆ, ನನಗೆ ಹೆಸರು ಬರ್ತಾಯಿಲ್ಲ, ಸಾರಿ, ನಂಗೆ ಮರ್ತೋಯ್ತು, ನಂಗೆ ಅವ್ರ ಹೆಸರೇ ಬರ್ತಾಯಿಲ್ಲ, ನನಗೆ ನೋಡಬೇಕು. ನಾನು ಊರಲ್ಲಿದ್ದೆ, ನಾನು ಆ ಟೈಮಲ್ಲೂ ಕೂಡ ಸುಷ್ಮಾ ಅವರೇ ಬೇಬಿ ಸರಿ ಬೇಕಾಗಿತ್ತು ನನಗೆ. ಎಷ್ಟೋ ಜನಕ್ಕೆ ಮಕ್ಳಿಗೆ ಊಟ ತಿನ್ನಲ್ಲ ಅಥವಾ ಏನೋ ಒಂದು ಕಾರಣ ಇದ್ದೇ ಇರುತ್ತೆ, ಊಟ ಮಾಡಲ್ಲ ಹಾಗೆ ಹಿಂಗೆ ಅಂತ. ಬಟ್ ನಾನು ಮಾಡುವಂಥ ಸರಿನ ಇಷ್ಟಪಟ್ಟು ಮಗು ತಿಂತಾ ಇದೆ ಅಂತ ಹೇಳಿ ನೀವು ಹೇಳಿದಾಗ ಅಬ್ಬಾ ಒಂದು ಏನಂತ ಹೇಳ್ತಾರೆ, ಒಂಥರ ಪ್ರೌಡ್ ಫೀಲ್ ನನಗೆ ಅಥವಾ ಒಂದು ಖುಷಿ. ಒಂದು ಅಷ್ಟು ಎಷ್ಟೋ ಜನ ಮಕ್ಕಳು ಇಷ್ಟಪಟ್ಟು ನಾನು ಮಾಡುವ ಸರಿ ಹಿಟ್ಟನ್ನು ತಿಂತಿದ್ದಾರೆ, ದಯವಿಟ್ಟು ನಿಮಗೆ ಬೇಗ ಕಳಿಸ್ಕೊಡಿ ಅಂತೆಲ್ಲ ಹೇಳ್ತಿರ್ತೀರಲ್ಲ, ಅದರಂಥ ಖುಷಿ ಬೇರೆ ಇನ್ನೊಂದಿಲ್ಲ. ಏಕೆಂದರೆ ದೊಡ್ಡವ್ರು ಬೇರೆ ಥರ ಬಾಯಿ ರುಚಿ, ಬಟ್ ಮಕ್ಕಳಿಗೆ ಆ ಟೇಸ್ಟ್ ಹಿಡ್ಸೋದಿದೆಯಲ್ಲ ಭಾಳ ಕಷ್ಟ. ಜೊತೆಗೆ ಅವ್ರ ಮಗು ಫೋಟೋ ಕಳಿಸಿದ್ರು, ಎಷ್ಟು ಚೆನ್ನಾಗೈತೆ ಗೊತ್ತಾ ಮಗು. ಬಟ್ ನಂಗೆ ಫೋಟೋ ಶೇರ್ ಮಾಡ್ಕೋಬೇಕಾ ಇಲ್ವಾ ಗೊತ್ತಿಲ್ಲ, ಏನಾದರೂ ಅನ್ಕೊಬೋದು, ಅದಕ್ಕೆ ಶೇರ್ ಮಾಡ್ಕೊಳ್ತಾ ಇಲ್ಲ. ಚಬ್ಬಿ ಚಬ್ಬಿಯಾಗಿ ಗುಂಡು ಗುಂಡಕ್ಕೆ ನಮಗೆ ನಮ್ಮ ಚಿಂಟು ನೋಡ್ದಂಗೆ ಫೀಲ್ ಆಗ್ತಾಯಿತ್ತು, ತುಂಬ ಮುದ್ದು ಮುದ್ದಾಗಿತ್ತು ಮಾತ್ರ ಮಗು. ಓಕೆ, ಈಗ ಹೋಗಿ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇದಿಷ್ಟು ಕೆಲಸಗಳು ಆಗ್ತಾನೆ ಇತ್ತು, ಜೊತೆಗೆ ಮಾತು ಸ್ವಲ್ಪ ಜಾಸ್ತಿ ಆಗೋದು, ಆಮೇಲೆ ಕಂಟಿನ್ಯೂ ಮಾಡೋಣ.
ಚೆನ್ನಾಗಿದೆ, ಬಟ್ not bad.
ಮಗನ ಗಣೇಶ ಕಣ್ಣೇ ಇಲ್ಲ ಗಣಮ್ಮ ಗಣೇಶನ್ಗೆ.
ಇದೆ.
ಪೆನ್ನಲ್ಲಿ ಚುಚ್ಚ.
ಎಲ್ಲಿದೆಪ್ಪ ಕಣ್ಣು? ಹಾಂ, ಅದು ಕಣ್ಣ
ಇಲಿ ಇಲ್ಲ.
ಇಲ್ಲಿ ಮಾಡ್ತೀನಿ.
ಅಲ್ಲ, ಮೂಗತ್ರ ಕಣ್ಣು ಬರುತ್ತೇನೋ ಎಲ್ಲಾದರೂ?
ಇಲ್ಲೊಂದಿದೆ. ದಂತ ಎರಡೂ ಇದೆ.
ನನ್ನ ಮಗ ಮಾಡಿರೋ ಗಣೇಶ ಇದು.
ಇಲ್ಲ, ಕಟ್ಟಾಗಿದೆ ಇಲ್ಲಿ ನೋಡು.
ಏನೋ ಅದು ಗಣೇಶನ ಪ್ರೋಗ್ರಾಮ್ ಇತ್ತಲ್ಲ, ಅಲ್ಲೋಗಿ ನನ್ನ ಮಗ ಮಾಡ್ಕೊಂಬಂದಿರೋ ಗಣೇಶ ಬಿದ್ದೋಗ್ಬಿಡುತ್ತೆ ಇವಾಗ.
ವರ್ಕ್ಶಾಪ್.
ಹ್ಞೂ, ತೋರ್ಸಗಪ್ಪ ನಿಮ್ಮ ಅಪ್ಪನಿಗೆ ಇದನ್ನೇ ಇಟ್ಟು ಪೂಜೆ ಮಾಡಿದಾಗ ಗಣೇಶನ ಕಣ್ಣೇ ಇಟ್ಟಿಲ್ಲ ಅವನು.
ಪಾಪ.
ಬಟ್ ಇಲ್ಲಿಂದ ನೋಡಿದ್ರೆ ಚೆನ್ನಾಗಿ ಕಾಣ್ತದೆ, ಹಿಂದೆ ನೋಡ್ತಾರೆ ಅವರು.
ಹಾಂ,
ಕೂಡ ಮಾಡಿರೋದು ಸಾಕಷ್ಟು ಮಾಡಿದ್ದಾರೆ.
ಇಲ್ಲ, ದೊಡ್ಡ ಗಣೇಶ ತರ್ತೀನಿ, ಇದು ನಾನು ಇಟ್ಕೊಂತೀನಿ.
ಅಲ್ಲ
ಗೌರಿ
ಅವನ್
ಗಣೇಶ್
ಅಪ್ಪ.
ತರ್ತಾನಂತೆ.
ಅಲ್ಲ, ಗಣೇಶನ ಕಣ್ಣೆಲ್ಲಿದೆ ಕೇಳಿ.
ಮೂಗಲ್ಲಿದೆ.
ಅಪ್ಪ ನೋಡಿ, ನೀವು ದೊಡ್ಡ ಗಣೇಶ ಇಟ್ಕೊಂತೀರ, ನಾನು ಈ ಗಣೇಶ ಇಟ್ಕೊಂತೀನಿ, ನಮ್ಮ ಅಕ್ಕ ಗೌರಿ ಇಟ್ಕೊಂತಾರೆ. ಎಲ್ಲರೂ ಹೋಗಿ ನೀರಿಗೆ ಹಾಕೋದು,
ನನ್ನ ಮಗ ಮಾಡ್ಕೊಂಬಂದಿರೋ.
ದೇವ್ರ ಮನೆಗೆ ಇಟ್ಬಿಡ್ತೀನಿ.
ಬೇಡ, ಅಲ್ಲೇ ಇಡು, ಒಣಗ್ಲಿ.
ಈ ಎಲ್ಲಾರ್ದು ಸೊಂಡ್ಲು ಎಷ್ಟು ದಪ್ಪ ಇದೆ ಅಂದ್ರೆ ಮಿನಲ್ ಇನ್ನ ದಪ್ಪ ಆಗೋಗಿದೆ.
ನಂದು ಹೇಳಿಲ್ಲ, ನೋಡಿಲ್ಲ, ಅದಕ್ಕೆ ನಾನು
ಸುಮ್ಮನೆ ಪಾಪ ನಿಮ್ಮ ಕೈಲಿ ಕೊಟ್ಟ ಮಣ್ಣೆಲ್ಲ ವೇಸ್ಟ್ ಮಾಡ್ಸವ್ರಷ್ಟೇ. ಏನೋ ಒಟ್ನಲ್ಲಿ ಗಣೇಶ ಆ ಕಿರೀಟ ನನ್ನ ಮಗ ಇಟ್ಟಿರೋದು ನೋಡೋಕ್ಕಾಯ್ತಲ್ಲ ನನಗೆ.
ನಾನ್ ಮಾಡಿದ್ರೆ ಚೆನ್ನಾಗಿ ಮಾಡ್ತಿದ್ದೆ.
ಹೌದಂತೆ. ಸರಿ ಬನ್ನಿ, ಸೂಜಿ ದಾರ ತೊಗೊಂಡು ಹೂವು ಎಲ್ಲ ಪೋಣ್ಸಿಡಿ.
ನಾನು ಫೋನ್ ಇಡ್ತೀನಿ.
ನೀನೇನು ಪೋಣ್ಸ್ಬೇಡ, ನೀನೇನು ಪೋಣ್ಸ್ಬೇಡ, ತೊಟ್ಟು ತೆಗೆದು ಕೊಡು.
ಮೈ ಲೈಕ್ ಅಕ್ಕಿ ಅದ ಅಕ್ಕಿ ಫ್ಯಾಷನ್ ಫ್ಯೂರಿಯಸ್.
ದಪ್ಪವೆಲ್ಲ ಒಂದು ಕಡೆ ಅಂತ. ಶೂಸ್ ಎತ್ತಿಡು ಚಿಂಟು, ಯಾರ್ದಿದು ಶೂ ಎತ್ತಿಡು ಫಸ್ಟು. ಪಪ್ಪು ಪನ್ನೀರೆಲ್ಲ ಕಟ್ ಮಾಡ್ಕೋಬೇಕಾಗಿತ್ತು, ಇದ್ರಲ್ಲಿ ಇರೋದೆಲ್ಲ ಒಣಗೋಗ್ತಾಯಿತ್ತು ಸುಮ್ಮನೆ.
ಮಿಸ್ಟರ್ ಚಿಂಟು.
ಏಯ್ ಗಿಡ ಕಟ್ ಮಾಡಿಬಿಡ, ಎಲೆ ಕಟ್ ಮಾಡು ಆದಷ್ಟು. ನಾನು ಇನ್ನೂ ಸ್ನಾನಕ್ಕೆ ಹೋಗಿಲ್ಲ, ಬರೀ ಇದೇ ಕೆಲಸ ಆಗೋಯ್ತು ನಂದು. ಇವಾಗ ಹೋಗ್ಬೇಕು. ಸೊ ಟೈಮ್ ಆಗ್ತಾ ಇದೆ.
Hi friends, good morning. ಈಗ ಟೈಮ್ ಬಂದು 10:35 ಆಯ್ತಾ ಬಂತು. ಈಗ ಬ್ಲಾಗ್ನ ಶುರು ಮಾಡಿದ್ದೀನಿ.
ಕಳ್ಸಿದ್ದೀನಿ.
ಎಲೆ ತರಬೇಕು, ಎಲೆ ಒಣಗೋಗಿತ್ತಂತ ಎಲ್ಲ ತೆಗ್ಸಿದ್ದೀನಿ. ಓಕೆ, ಬೆಳಿಗ್ಗೆ ಸ್ನಾನ ಮಾಡಿ ನನ್ನ ಮಗಳು ಮಾಡ್ತಾ ಇರೋ ಕೆಲಸ
ಕೊಬ್ಬರಿ ತುರಿಯೋದು.
ಕರ್ಜಿಕಾಯಿ ಮಾಡೋದಕ್ಕೆ ಕೊಬ್ಬರಿ ತುರಿತಾ ಇದ್ದಾರೆ. ಇಲ್ಲಿ ಒಂದು ಕಡೆ ಹೆಸರು ಕಾಳು ಬೇಯೋದಕ್ಕೆ ಇಟ್ಟಿದ್ದೀನಿ. ಇದು ಸಾಂಬಾರು ಪುಡಿ ಮಾಡಿದಾಗೆಲ್ಲ ಮೇಲ್ಗಡೆ ಕಾಳು ಕೊಟ್ಟು ಕಳಿಸ್ತೀವಲ್ವಾ, ಏನದು ಪುಡಿ ಎಕ್ಸ್ಟ್ರಾ ಏನಾದರೂ ಇರುತ್ತಲ್ಲ ಅದೆಲ್ಲ ಬರಬೇಕು ಅಂತ ಅಂದರೆ ಅದು ಕೊಟ್ಟು ಕಳ್ಸಿದ ಕಾಳುಗಳೆಲ್ಲ ಈ ಥರ ಅರ್ಧಂಬರ್ಧಂ ಬೇಳೆ ಕಾಳು ಅನ್ನೋ ಥರ ಆಗೋಗಿರುತ್ತೆ. ಇದು ಅಕ್ಕಿ ಕೊಟ್ಟು ಕಳ್ಸೋಣ ಅಂದರೆ ಎಷ್ಟು ಅಕ್ಕಿ ನಾವು ಬಿಸಿಬೇಳೆ ಭಾತ್ ಮಾಡಲಿ, ಟೊಮೆಟೊ ಭಾತ್ ಮಾಡಲಿ, ಎಷ್ಟು ಅಂತ ಮಾಡಲಿ ಅಕ್ಕಿನ ಅದನ್ನು. ಹಂಗಾಗಿ ಕಾಳುಗಳು ಕೊಟ್ಟು ಕಳಿಸ್ಬಿಡ್ತೀನಿ, ಕಾಳಾದರೆ ಖಾಲಿ ಆಗತ್ತೆ ಅಂತ ಹೇಳಿ. ಇದಿಷ್ಟು ಬೇಯ್ತಾ ಇದೆ. ಸೊಪ್ಪೆಲ್ಲ ಇದು ಅಮ್ಮ ಕೊಟ್ಟಿದ್ದು ನಿನ್ನೆ, ಸೊಪ್ಪಿನ ಪಲ್ಯ ಮಾಡ್ಕೊಂಡು ಬಸ್ಸಾರು ಮಾಡೋಣ ಅಂತ ಮಾಡ್ತಾ ಇರೋವಂಥದ್ದು. ನಾನು ಜಸ್ಟು ಸ್ನಾನ ಮಾಡಿ ಬಂದಿದ್ದು, ಇನ್ನೂ ಫೇಸಿಗೆ ಕ್ರೀಮು ಪೌಡ್ರು ಏನೂ ಹಾಕಿಲ್ಲ. ಹೌದಂತೆ. ಇವಾಗ ಹೋಗಿ ಸ್ವಲ್ಪ ಫೇಸ್ಗೆ ಒಂಚೂರು ಕ್ರೀಮ್ ಆದರೂ ಹಚ್ಚಬೇಕು, ಕ್ರೀಮು ಹಚ್ಚಿಲ್ಲ. ಬೆಳಗ್ಗೆಯಿಂದ ನಮ್ಮ ಮನೆ ಹತ್ರ ಶೂಟಿಂಗ್ ನಡೀತಾ ಇದೆ, ತೋರಿಸ್ಬೇಕು ನಿಮಗೆ. ಅಪ್ಪ ಮಗ ಇಬ್ಬರು ಹೋಟ್ಲಿಗೆ ಹೋಗಿದ್ದಾರೆ ತಿಂಡಿ ತರೋದಕ್ಕೆ ಅಂತ. ಇವತ್ತು ಬೆಳಗ್ಗೆ ತಿಂಡಿ ಮಾಡೋಕ್ಕಾಗಿಲ್ಲ ನನಗೆ, ರಾತ್ರಿ ಎಲ್ಲ ಸ್ವಲ್ಪ ಹೂವು ಎಲ್ಲ ಪೋಣಿಸಿ ಮಲ್ಗೋದು ಲೇಟ್ ಆಯಿತು. ಇನ್ನೂ ಒಂದು ಸ್ವಲ್ಪ ಹೂವು ಇದೆ, ಬಟ್ ಸುಸ್ತಾದಂಗೆ ಆಗ್ತಿದೆ ಜಾಸ್ತಿ ಕೆಲಸ ಮಾಡಿ ಮಾಡಿ. ಹಾಗಾಗಿ ಬೇಡ, ಒನ್ ಟೈಮ್ ತಿಂಡಿ ಪರವಾಗಿಲ್ಲ. ಶೂಟಿಂಗ್ ನಡೀತಾ ಇದೆ, ಶೂಟಿಂಗ್ ತೋರಿಸ್ತೀನಿ, ಕಾಣಿಸುತ್ತಾ? ಸಿ ಇಲ್ಲಿ ಶೂಟಿಂಗ್, ನಮ್ಮ ಮನೆ ಹತ್ರ ಶೂಟಿಂಗ್ ನಡೀತಾ ಇರೋದು. ಶೂಟಿಂಗ್ ನೋಡ್ದ ಮಗನೇ?
ಹಾ, ನೋಡ್ದೆ.
ಅಪ್ಪ ಎಲ್ಲೋದ್ರು?
ಕೆಳಗಡೆ ಅವ್ರ ಅಪ್ಪನ ಫ್ರೆಂಡ್ ಬಂದ್ರು.
ಹಾಂ, ತಿಂಡಿ ಅಪ್ಪ ತಿಂದ್ರ ಇಲ್ಲ?
ಇಲ್ಲಿ ಒಂದು ಇವ್ ಶೂಟಿಂಗ್ ಆದ್ರೆ ಇನ್ನೆಲ್ಲರೂ ಇಲ್ಲೇ ಬರ್ತಾರೆ. ಚೆನ್ನಾಗಿ ಆದ್ರೆ, ಚೆನ್ನಾಗಿ ಇಲ್ಲಿ ಬಂದ್ರೆ ಎಷ್ಟೊಂದ್ ಜನ ಇಲ್ಲೇ ಬರ್ತಾರೆ ಶೂಟಿಂಗ್ ಮಾಡಿ.
ಹಾಂ ಹಾಂ, ಹೌದಾ? ನೋಡಲ್ಲ ಏನು ಶೂಟಿಂಗ್ ಅಂತ ಕೇಳ್ದ ಮಗನೇ.
ಒಂದು ಶೂಟಿಂಗ್ ಆದ್ರೆ ವಾಪಸ್.
ಶೂಟಿಂಗ್ ಮಾಡಿಸ್ತವನೆ ಅಂಕಲ್ ಚಿಂಟು. ಓ, ಪ್ರೊಡ್ಯೂಸರು, ಡೈರೆಕ್ಟ್ರಲ್ಲ.
ಅಪ್ಪಂಗೆ ಗೊತ್ತು, ಅಪ್ಪನ ಫ್ರೆಂಡೇ ಅನ್ಸು ಮೋಸ್ಟ್.
ಓ ಓ, ಇವ್ರು ಡಾಲಿ ಅವ್ರ ಫಿಲಮ್ ಅಂತೆ, ಪಿಕ್ಚರ್ಸ್ ಅಂತ ಅವರ ಒಂದು ಪ್ರೊಡಕ್ಷನ್ಸಲ್ಲಿ ಬರ್ತಾ ಇರೋದು ಅನ್ಸುತ್ತೆ ಇದು. ನಾ ಶೂಟಿಂಗ್ ಏನೋ ಶೂಟಿಂಗ್ ನಡೀತಾ ಇದೆ ಅಂಕಲ್, ಏನಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ನಮ್ಮ ಮನೆಯವ್ರ ಫ್ರೆಂಡೇ ಮಾಡ್ತಾ ಇರೋದು. ಎಷ್ಟಿರುತ್ತೆ ಒಂದು ಆ್ಯಕ್ಷನ್ ಮಾಡೋದಕ್ಕೆ ಅಂದರೆ, ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಸರ್ಕಸ್ ಮಾಡಿ ಇಷ್ಟೆಲ್ಲ ಮಾಡ್ತಾರೆ.
ಅಲ್ಲ ಮಗನೇ, ನೋಡ್ದೆ ಮಗನೇ, ಸುಮ್ಮನೆ ಒಂದು ಮೂವಿ ನೋಡ್ಬಿಡ್ತೀವಲ್ಲ, ಮೂವಿ ನೋಡೋಕೆ ಹಿಂದೆ ಎಷ್ಟು ಜನ ಕೆಲಸ ಇರುತ್ತೆ. ಜಸ್ಟ್ ಒಂದೇ ಒಂದು ಶಾರ್ಟ್ ತೆಗಿಯೋಕೆ ಎಷ್ಟು ಎಷ್ಟು ಜನ ಇರ್ತಾರೆ ಒಂದು ಶಾರ್ಟಿಗೆ.
ಆಗೋಯ್ತಾ? ಆಗೋಯ್ತಾ?
ಇವ್ರಿಗೆ ಒನ್ ಟೈಮ್ ತಿಂಡಿ, ಕಾಫಿ, ಮೇಂಟೆನೆನ್ಸು, ಗಾಡಿ ಪೆಟ್ರೋಲು.
ಹೋಗ್ಲಿ, ಆಗೋಯ್ತಾ?
ಹಾಂ, ಹಂಗೇನು ಗೊತ್ತು, ಕೇಳ್ಕೊಂಬೋಗು ಆಯ್ತಾ ಅಂತ.
ಆಯ್ತಾ?
ನೋಡಿ ಕ್ಯಾಮ್ರಾ
ಅಂಕಲ್, ಆಯ್ತಾ?
ಇಲ್ಲಿಂದ ಕೇಳೋದಲ್ಲ, ಅಲ್ಲೋಗಿ ಕೇಳಬೇಕು. ಎಲ್ಲ ನಡೀತಾ ಇದೆ. ಸುಮ್ಮನೆ ಒಂದು ಮೂವಿ ಆಗ್ಬಿಡೋದಿಲ್ಲ ನೋಡೋಕ್ಕೆ, ಅದಕ್ಕೆ ಎಷ್ಟು ಖರ್ಚಿರುತ್ತೋ.
80
ಸಾಂಗ್ ಶೂಟಿಂಗ್ ಮಾಡ್ತಾರೆ ಇಲ್ಲಿ ನನ್ನ ಮಗನಿಗೆ. ಬೆಳಗ್ಗೆಯಿಂದನೂ ಮಾಡ್ತಾ ಇದ್ದಾರೆ. ಎಷ್ಟು ಗೊತ್ತಿಂದ ನಾವು ಎದೊಳೋ ಮುಂಚೆ 7 ಗಂಟೆಯಿಂದನ ರೀ. ಪಾಪ 7 ಗಂಟೆಯಿಂದ ಶೂಟಿಂಗ್ ನಡೀತಾ ಇದೆ. ಕೆಳಗೆ ಕೂತ್ಕೋ ಆರಾಮ್ಸಾಗೆ, ಕೆಳಗಡೆ ಕೂತ್ಕೊಂಡು ತಿನ್ನು ಬಾ. ಇಡ್ಲಿ, ಚಟ್ನಿ, ವಡೆ. ಇದೊಂದು ಹಾಡು ಬರುತ್ತಲ್ಲ, ಏನದು?
ಟಮಾಟರಾ?
ಅಲ್ಲ, ಇಡ್ಲಿ ಚಟ್ನಿ ಅಂತ ಒಂದು ಯಾವುದೋ ಬರುತ್ತಲ್ಲ ಶಾರ್ಟ್ಸಲ್ಲಿ.
ಬೆಳಗ್ಗೆ ತಿಂಡಿ ತಿಂತಾ ಇದ್ದಂಗೆ ನೆಕ್ಸ್ಟ್ ನಾವು ಶುರು ಮಾಡಿದ್ದೆ ದೇವರಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಚೈತು ಹೇಳ್ತಾ ಇದ್ದು, ಅಮ್ಮ ನಾನು ಕಜ್ಜಿಕಾಯಿಗೆಲ್ಲ ಏನೇನು ಬೇಕು ನಾನು ರೆಡಿ ಮಾಡ್ಕೊಳ್ತೀನಿ, ನನಗೆ ಹೆಂಗೂ ಗೊತ್ತಿದೆ ಅಲ್ವಾ ಹೇಗೆ ಮಾಡ್ಕೊಳ್ಳೋದು ಅಂತ. ನೀವು ಅಡುಗೆ ಎಲ್ಲ ಮಾಡಿಕೊಂಡು ಹೇಗೂ ಮನೆಗೂ ಬೇರೆ ಹೋಗಬೇಕು ಅಂತ ಇದ್ದೀರಾ, ಬೇಗ ಬೇಗ ಅಡುಗೆ ನೀವು ಮಾಡ್ಕೊಂಬಿಡಿ, ಆನಂತರ ನಾನು ಗ್ಯಾಸ್ ಸ್ಟವ್ ಒರೆಸ್ಕೊಂಡು ನಾನೇ ಪೂಜೆ ಮಾಡಿ ನಾನೇ ಒಂದು ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ಲು. ಈಗ ಒಂದು ಸ್ವಲ್ಪ ಹೇಗೆ ಅಂದರೆ, ಇಷ್ಟು ದಿನ ಒಬ್ಬಳೇ ಮಾಡ್ಕೊಂಬರ್ತಾಯಿದ್ದೆ ಎಲ್ಲದನ್ನು ಕೂಡ, ನಿಜವಾಗ್ಲೂ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಏನೋ ಸುಲಭ ಅಲ್ಲ, ಎಲ್ಲನೂ ನಾವು ಒಬ್ಬರೇ ಮಾಡ್ತೀವಿ ಅಂತಂದರೆ ಸ್ವಲ್ಪ ಕಷ್ಟ. ಬಟ್ ಅದಕ್ಕೆ ನಮಗೊಂದು ಸಪೋರ್ಟಿವ್ ಆಗಿ ನಮ್ಮ ಮಕ್ಕಳು ನಿಂತಾಗ ಅಥವಾ ಸಪೋರ್ಟ್ ಮಾಡೋದಕ್ಕೆ ಅವ್ರು ಬಂದಾಗ ಎಷ್ಟೇ ಕೆಲಸ ಇದ್ದರೂ ಅದು ತುಂಬ ಈಸಿ ಅನ್ಸೋದಕ್ಕೆ ಶುರು ಆಗುತ್ತೆ. ಬೇಗ ಬೇಗನೂ ಕೂಡ ಕೆಲಸ ಮುಗಿಯುತ್ತೆ. ಹಾಗಾಗಿ ನನ್ನ ಮಗಳಿರೋದ್ರಿಂದ ಈಗಂತೂ ಕೆಲಸ ಕಷ್ಟ ಅನಿಸೋದೇ ಇಲ್ಲ.
ಓಕೆ, ಫೈನಲಿ ರೆಡಿ ಆಗ್ತಾ ಇದೆ ಕರ್ಜಿಕಾಯಿ. ಆಯಿತು, ಸಾಕು, ಜಾಸ್ತಿ ಸೀಸೋದು ಬೇಡ, ಸ್ವಲ್ಪ ಕಲರು ಲೈಟಾಗಿ ತೆಗಿಯೋಣ. ಒಂದು 21 ಕರ್ಜಿಕಾಯಿ ಆದರೆ ಸಾಕು ಅಂತ ಅಂದ್ಕೊಂಡಿದ್ದು, ಸ್ವಲ್ಪ ಜಾಸ್ತಿನೇ ಆಗಿದೆ. 21 ಲೆಕ್ಕ ಮಾಡಿ ಅಷ್ಟೇ ಮಾಡೋಕ್ಕಾಗೋದಿಲ್ಲ ಅಲ್ಲ, ಸ್ವಲ್ಪ ಜಾಸ್ತಿ ಕಡಿಮೆ ಆಗ್ತಾ ಇರುತ್ತೆ. ಹಾಗೆ ಸೊಪ್ಪಿನ ಪಲ್ಯ ಮಧ್ಯಾಹ್ನ ಊಟಕ್ಕೆ ಮಾಡಿದ್ದು, ಬಸ್ಸಾರು, ಮುದ್ದೆ ಮನೆಯವ್ರಿಗೆ ಊಟಕ್ಕೆ ಕೊಟ್ಟಿದ್ದೀನಿ ಇವಾಗ. ಬಸ್ಸಾರು ಆ್ಯಂಡ್ ಮುದ್ದೆ ಅವ್ರಿಗೆ ಮಾತ್ರ ನಂಗೆ ಮಾಡಿದೆ, ಅವರಿಗೊಂದು ನನಗೊಂದು ಮಾಡ್ಕೊಂಡಿದ್ದೀವಿ ಅಷ್ಟೇ. ಈಗ ಅಮ್ಮ ಮನೆಗೆ ಒಂದು ಸ್ವಲ್ಪ ಸೊಪ್ಪಿನ ಪಲ್ಯ ತೊಗೊಂಡು ಹೋಗ್ತಾ ಇದ್ದೀನಿ. ಅಮ್ಮನ ಹತ್ರ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಕೊಟ್ಬಿಟ್ಟು ಬರೋಣ ಅಂತ. ನಾಳೆ ನಮ್ಮ ತಮ್ಮ ಮನೇಲೂ ಹಬ್ಬ, ನಮ್ಮ ಮನೇಲೂ ಹಬ್ಬ, ಎರಡೆರಡು ಕಡೆ ಹಬ್ಬ. ಹಬ್ಬದ ದಿನ ಹಬ್ಬ ಮಾಡಿದ್ರೇ ಆ ಸಂಭ್ರಮ, ಇಲ್ಲ ಅಂದರೆ ಏನಿರೋದಿಲ್ಲ. ಓಕೆ, ಕೊಟ್ಟು ಬರ್ತೀನಿ ನಾನು ಹೋಗಿ ಅಮ್ಮಂಗೆ. ನಾನು ನನ್ನ ಮಗಳು ಇಬ್ಬರು ಹೋಗಿ ಕೊಟ್ಟು ಬರೋಣ. ಓಕೆ,
ಮಧ್ಯಾಹ್ನ ಅಮ್ಮ ಮನೆಗೆ ಹೋಗಿದ್ದು ವೀಡಿಯೋ ಮಾಡಿಲ್ಲ, ಸ್ವಲ್ಪ ಟೈಮ್ ಬೇಕು ನನಗೆ. ಇವಾಗ ಒಂದು ಸ್ವಲ್ಪ ಓಪನ್ ಅಪ್ಪಾಗಿ ನಿಮ್ಮ ಹತ್ರ ಬಂದು ಏನೇ ಒಂದು ಹೇಳ್ಕೋಬೇಕು, ಏನೇ ಒಂದು ಮಾತಾಡಬೇಕು ಅಂದರೆ ನನಗೆ ಎಲ್ಲೋ ಒಂದು ಕಡೆ ಫೀಲ್ ಇನ್ನೂ ಅಷ್ಟು ಕಂಫರ್ಟಬಲ್ ಫೀಲ್ ಅನ್ನೋದಿಲ್ಲ. ಹಾಗಾಗಿ ಸ್ವಲ್ಪ ಈಗ ಅಮ್ಮ ಮನೆಗೆ ಹೋದರೂ ಕೂಡ ಕೆಲವೊಂದು ಟೈಮಲ್ಲಿ ನನಗೆ ವೀಡಿಯೋ ಮಾಡುವಷ್ಟು ಫ್ರೀನೆಸ್ ನನಗೆ ಆಗ್ತಾಯಿಲ್ಲ. ಹೇಳ್ತೀನಿ ನೆಕ್ಸ್ಟ್, ನಿಮಗೆ ಗೊತ್ತಾಗತ್ತೆ. ಈಗಲೇ ಈ ವ್ಲಾಗಲ್ಲೇ ಮೇ ಬಿ ಗೊತ್ತಾಗಿರತ್ತೆ ಅಂತ ಅಂದ್ಕೊತೀನಿ ಎಷ್ಟೋ ಜನಕ್ಕೆ. ಈಗ ನಾನು ಅಮ್ಮ ಮನೆಗೆ ಹೋಗಿ ಸೊಪ್ಪಿನ ಪಲ್ಯ ಬಸ್ಸಾರೆಲ್ಲ ಕೊಟ್ಟು ಆನಂತರ ಮನೆಗೆ ಬಂದೆ. ಇನ್ನು ತಿಂಡಿ ಎಲ್ಲ ಅಂದರೆ ದೇವರಿಗೆ ನೈವೇದ್ಯ ಎಲ್ಲ ರೆಡಿ ಮಾಡೋದು ತುಂಬ ಇತ್ತು. ಬಟ್ ನನ್ನ ಮಗಳು, ನಮ್ಮ ಚಿಂಟು ಎಲ್ಲ ಭಾಳ ಹಿಂಸೆ ಕೊಡೋಕ್ಕೆ ಶುರು ಮಾಡಿದ್ರು. ಅಮ್ಮ ರಂಗೋಲಿ ಸ್ಪರ್ಧೆಯಲ್ಲಿ ನಮ್ಮ ಹೆಸರು ಬರೆಸ್ಬಿಟ್ಟಿದ್ದೀವಿ, ನೀವು ರಂಗೋಲಿ ಬರ್ಕೊಡಿ, ನಾನು ಚಿಂಟು ಮತ್ತು ಚೈತನ್ಯ ಫ್ರೆಂಡ್ ಮೀನಲ್ಲೆಲ್ಲರೂ ಸೇರ್ಕೊಂಡು ನಾವು ಕಲರ್ ಫಿಲ್ ಮಾಡ್ಕೊಳ್ತೀವಿ ಅಂತ. ಎಲ್ಲರಿಗೂ ಗೊತ್ತೇ ಇದೆ, ಏರಿಯಾದಲ್ಲಿ ಗಣೇಶನ ಕೂರಿಸ್ತಾರೆ ಅಂದರೆ ಕಾಂಪಿಟೇಷನ್ಸು, ಗೇಮು ಎಲ್ಲ ಇಟ್ಟಿರ್ತಾರೆ. ಅದೇ ರೀತಿ ಗೇಮ್ಸ್ ಎಲ್ಲನೂ ಕೂಡ ದೊಡ್ಡೋರಿಗೆ ಚಿಕ್ಕವ್ರಿಗೆ ಎಲ್ಲ ಕೂಡ ಇತ್ತು. ಬಟ್ ನಾನು ಅಟೆಂಡ್ ಮಾಡಿಲ್ಲ ಈ ಸರಿ. ಲಾಸ್ಟ್ ಇಯರು ಮಾಡಿಲ್ಲ, ಈ ವರ್ಷವೂ ಮಾಡಿಲ್ಲ. ನಿಮ್ಗೆ ಯಾಕೆ ಅಂದರೆ ಅವತ್ತಿನ ದಿನ ನಮ್ಮ ಆಂಟಿ ಅವ್ರ ಮನೆಯದು ಪೂಜೆ ಇತ್ತು. ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡ್ನಲ್ಲ, ಅವ್ರ ಪೂಜೆ ಇತ್ತು. ಅವತ್ತಿನ ದಿನವೇ ಗೇಮ್ಸ್ ಇಟ್ಟಿದ್ರು. ಹಂಗಾಗಿ ನನಗೆ ಆ ಗೇಮ್ಸ್ ಎಲ್ಲ ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ಮಕ್ಳಿಗೋಸ್ಕರ ಓಕೆ ಹೋಗಲಿ, ಕೆಲಸ ನಮ್ದು ಯಾವಾಗಲೂ ಇದ್ದಿದ್ದೆ, ನಮ್ಮ ಮಕ್ಕಳು ನಮ್ಗೆ ಎಷ್ಟೆಲ್ಲ ಹೆಲ್ಪ್ ಮಾಡೋದಕ್ಕೆ ಬರ್ತಾರೆ, ನಾವು ಯಾಕೆ ಅವ್ರು ಕೇಳೋದಕ್ಕೆ ಒಂದು ಮಾಡಿಕೊಡ್ಬಾರ್ದು ಅಂತ ಹೇಳಿ ಈ ರಂಗೋಲಿನ ನಾನು ಜಸ್ಟ್ ಅವಾಗ ಶಾರ್ಟ್ಸಲ್ಲಿ ನೋಡಿಬಿಟ್ಟು ಓಕೆ ಇದು ಬರ್ಕೊಟ್ಬಿಡ್ತೀನಿ, ನೀವು ಕಲರ್ ಹಚ್ಕೊಳ್ಳಿ, ಯಾಕಂದರೆ ನಂಗೆ ಕಲರೆಲ್ಲ ಹಚ್ಚುವಷ್ಟು ನನ್ನ ಕೈಲಿ ಆಗೋದಿಲ್ಲ, ಬೇಕಾದ್ರೆ ಬರ್ಕೊಡ್ತೀನಿ ಅಂತ ಹೇಳಿ ನಾನು ಇದೊಂದು ರಂಗೋಲಿ ಹಾಕ್ಕೊಟ್ಟೆ. ಆನಂತರ ಅವ್ರು ಮೂರು ಜನ ಕಲರೆಲ್ಲ ಹಚ್ಕೊಂಡ್ರು. ಪಾಪ ನಿಜವಾಗ್ಲೂ ಕಲರ್ ಜಾಸ್ತಿ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು. ನನಗೆ ಐಡಿಯಾ ಇಲ್ಲ ಇಷ್ಟು ದೊಡ್ಡ ರಂಗೋಲಿ ಬಿಡ್ತೀನಿ ಅಂತ. ಚಿಕ್ಕ ರಂಗೋಲಿ ಬಿಟ್ಟಿದ್ರೆ ಕಲರ್ಸ್ ಏನಿತ್ತು ಅಷ್ಟೇ ಸಾಕಾಗ್ತಿತ್ತು. ಬಟ್ ನನಗೇನಾಯಿತು, ಅಲ್ಲಿ ಹೋದ್ಮೇಲೆ ಇದು ಈಸಿ ಅಂತ ಅನ್ನಿಸ್ತು. ಓಕೆ ದೊಡ್ಡದಾಗಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಹೇಳಿ ರಂಗೋಲಿನ ದೊಡ್ಡದಾಗಿ ಬರೆದ್ಬಿಟ್ಟೆ. ಬಟ್ ಕಲರ್ ಇಲ್ಲದೇ ಇರೋ ಕಾರಣಕ್ಕೆ ಅದು ರಂಗೋಲಿ ಅಷ್ಟು ಬ್ರೈಟಾಗಿ ತುಂಬ ಒಂಥರ ಕಲರ್ಫುಲ್ಲಾಗಂತ ಕಾಣಿಸ್ಲಿಲ್ಲ, ಒಂಚೂರು ಹಾಗೆ ಹಿಂಗೆ ಕಾಣಿಸ್ತು. ಬಟ್ ಆದರೂ ಕೂಡ ಯಾರೆಲ್ಲ ಈ ರಂಗೋಲಿ ಸ್ಪರ್ಧೆಗೆ ಸೇರಿದ್ರು ಎಲ್ಲರಿಗೂ ಕೂಡ ಪ್ರೈಸ್ ಕೊಟ್ಟರು. ಬಟ್ ಇದರಲ್ಲೂ ಫಸ್ಟು ಸೆಕೆಂಡು ಥರ್ಡ್ ಅನ್ನೋ ಥರ ಇತ್ತು. ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ರು ನಮ್ಮ ಲೇಔಟಲ್ಲಿ ಇರೋರೆಲ್ಲರೂ ಅಂದರೆ ನಿಜವಾಗ್ಲೂ ಸೂಪರಾಗಿತ್ತು. ನನಗಂತೂ ಒಂದು ರಂಗೋಲಿ ನೋಡ್ತಿದ್ರೆ ಒಂದಕ್ಕಿಂತ ಒಂದೊಂದು ಇನ್ನೊಂದು ಇನ್ನೊಂದು ಅನ್ನೋ ಥರ ಸಖತ್ತಾಗಿ ಮಾಡಿದರು. ಅದರಲ್ಲಿ ಎಷ್ಟೋ ಚಿಕ್ಕ ಚಿಕ್ಕ ಮಕ್ಳುಗಳು ಕೂಡ ಸೇರಿಕೊಂಡು ಅವ್ರದ್ದೇ ಒಂದು ಗುಂಪು ಮಾಡಿಕೊಂಡು ಅವರು ಒಂದಷ್ಟು ರಂಗೋಲಿ ಹಾಕಿದರು. ಅದರಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿದಂಥದ್ದು ಈ ಒಂದು ರಂಗೋಲಿಗೆ. ನೀವೇ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಿ ಇವರು ಒಬ್ಬರೇ ಹಾಕಿರೋದು. ಬೇರೆ ಕಡೆ ಎಲ್ಲ ರಂಗೋಲಿ ಹಾಕೋರಿಗೆ ಒಂದಿಬ್ಬರು ಜನ ಅವ್ರಿಗೆ ಹೆಲ್ಪರು ಅವರು ಇವರೆಲ್ಲ ಇದ್ದರು. ಬಟ್ ಇವರು ನನಗೆ ಗೊತ್ತಿರೋಂಗೆ ಇವರು ಒಬ್ಬರೇ ಎಷ್ಟು ನೀಟಾಗಿ ಆ ಪಿಕಾಕ್ ಆಗ್ಬೋದು, ಆ ಡಿಸೈನ್ಸ್ ಆಗ್ಬೋದು, ತುಂಬ ಚೆನ್ನಾಗಿತ್ತು. ಇದಕ್ಕೆ ಕೂಡ ಫಸ್ಟ್ ಪ್ರೈಸ್ ಸಿಕ್ತು. ನನಗಂತೂ ಈ ರಂಗೋಲಿ ನೋಡಿ ತುಂಬ ಇಷ್ಟ ಆಗ್ತಿತ್ತು. ಬಟ್ ನನಗೇನಂದರೆ ಇವ್ರು ಯಾವ ರೀತಿ ಹಾಕಿದ್ರು ಫಸ್ಟಿಂದ ನಾನು ಬಂದು ನಿಂತ್ಕೊಂಡು ನೋಡಿದಿದ್ರೆ ನನಗೂ ಐಡಿಯಾ ಬರ್ತಿತ್ತು ಅಂತ ಅಂದ್ಕೊಂಡೆ. ನೋಡೋಕ್ಕಾಗಿಲ್ಲ. ಅನಂತರ ನೀವೇ ನೋಡ್ತಾ ಇದ್ದೀರ ನೋಡಿ, ಪಿಳ್ಳೆಗಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ ಸೇರಿಕೊಂಡು ರಂಗೋಲಿ ಬರೀತಾ ಇರೋವಂಥದ್ದು. ಹಾಗೆ ಇದು ಒಂದು ಫೋಟೋ ಫ್ರೇಮ್ ಥರ, ಮೇ ಬಿ ಕೃಷ್ಣನ ಅಂತಾನು ಅಂದ್ಕೊಂಡಿದ್ದೀನಿ ನಾನು ಆ ಫೇಸ್ನ ನೋಡಿ. ಮತ್ತು ಇದು ಒಂದು ತಾಯಿ ಮಗುವಿನ ರೀತಿಯಲ್ಲಿ ಮಾಡಿರೋ ಅಂಥದ್ದು. ತುಂಬ ಕ್ರಿಯೇಟಿವ್ ಆಗಿ ರಂಗೋಲಿಗಳಲ್ಲೂ ಕೂಡ ಬರಿಬೋದು ಅನ್ನೋದಕ್ಕೆ ಇವೆಲ್ಲ ನೀವು ನೋಡ್ಬೋದು. ಅಂದರೆ ನಿಮ್ಮ ಒಂದು ಲೇಔಟಲ್ಲಿ ಅಥವಾ ನೀವಿರೋ ಏರಿಯಾದಲ್ಲೂ ನಿಮ್ಮ ಒಂದು ಗ್ರೂಪಲ್ಲೂ ಕೂಡ ಈ ಥರ ಗಣೇಶನ ಕೂರಿಸುವಂಥದ್ದು, ಈ ಥರ ಕಾಂಪಿಟೇಷನ್ಸು, ಗೇಮು, ರಂಗೋಲಿ ಸ್ಪರ್ಧೆ ಎಲ್ಲ ಇತ್ತಾ ಅಥವಾ ಯಾರೆಲ್ಲ ಅಟೆಂಡ್ ಮಾಡಿದ್ರಿ? ಎಲ್ಲರೂ ಕಮೆಂಟ್ ಮಾಡಿ, ಎಷ್ಟು ಜನ ನನ್ನ ಹಾಗೆ ಹೋಗಿ ರಂಗೋಲಿ ಬರೆದು ಬಂದ್ರಿ, ಅದರ ರಂಗೋಲಿ ಬಿಟ್ಟು ಬಂದ್ರಿ ಅಂತ. ಇದು ಕೂಡ ನಂಗೆ ತುಂಬ ಇಷ್ಟ ಆಯಿತು. ಮುದ್ದು ಮುದ್ದಾಗಿದ್ವಪ್ಪ ಗಣೇಶಗಳು ಅಂತೂ, ಡಿಫ್ರೆಂಟ್ ಡಿಫ್ರೆಂಟಾಗಿ ಅವ್ರದ್ದೇ ಆದಂಥ ಒಂದು ಕ್ರಿಯೇಟಿವಿಟಿಯಲ್ಲಿ ಚೆನ್ನಾಗಿ ಬರೆದಿದ್ರು. ಹಾಗಾಗಿ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಇಯರ್ ಇದೆಲ್ಲನೂ ಕೂಡ ನನಗೆ ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಬಟ್ ಈ ವರ್ಷ ನಾನು ರಂಗೋಲಿ ಬಿಡೋದಕ್ಕೆ ಹೋಗಿದ್ನಲ್ಲ, ಹಾಗಾಗಿ ನಮ್ಮ ಏರಿಯಾದಲ್ಲಿ ಯಾವ ರೀತಿಯಾಗಿ ರಂಗೋಲಿ ಬಿಟ್ಟಿದ್ದಾರೆ ಅಂತ ಶೇರ್ ಮಾಡ್ಕೊಂಡಿದ್ದಂಥದ್ದು. ಆನಂತರ ನಾನು ಬಂದು ಮತ್ತೆ ಫ್ರೆಶ್ ಅಪ್ ಆಗಿದ್ದಾಯಿತು. ಯಾಕಂದರೆ ಸುಸ್ತಾಗ ಒಂಥರ ಸ್ವೆಟ್ ಫೀಲ್ ಆಗೋಯ್ತು ನನಗೆ ಅಷ್ಟೆಲ್ಲ ರಂಗೋಲಿ ಬರೆಯೋಷ್ಟರಲ್ಲಿ. ಟೈಮ್ ಬೇರೆ ಆಗ್ತಾಯಿತ್ತು. ಏನಪ್ಪ ಇನ್ನೂ ಕೆಲಸಗಳೇ ಮುಗಿತಾ ಇಲ್ಲ, ದಿನಗಳಂತೂ ಮುಗ್ದೇ ಹೋಗ್ತಾ ಇದೆ ಅಂತ ಹೇಳಿ ಇವತ್ತು ಗೌರಿ ಹಬ್ಬ ಇತ್ತು. ಅಮ್ಮ ಬೇರೆ ಫೋನ್ ಮಾಡ್ತಿದ್ರು, ರಾತ್ರಿ ಅಲ್ಲಿಗೆ ಊಟಕ್ಕೆ ಬಾ ಅಂತ ಹೇಳಿ. ನಾನಿನ್ನು ರಾತ್ರಿ ಅಲ್ಲಿ ಊಟಕ್ಕೆ ಹೋಗೋಕ್ಕೂ ಮುಂಚಿತವಾಗಿ ನಾನು ಇಲ್ಲಿ ಮನೇಲಿ ನನ್ನ ಕೆಲಸ ಏನೇನಿದೆ ಕಂಪ್ಲೀಟ್ ಮುಗಿಸ್ಕೋಬೇಕಾಗಿತ್ತು. ದೇವ್ರಿಗೆ ಏನೇನೆಲ್ಲ ಮಾಡಬೇಕು, ನೈವೇದ್ಯ ಎಲ್ಲ ಮುಗಿಸಿ ಎಲ್ಲ ಕ್ಲೀನ್ ಮಾಡಿ ಹೋಗಬೇಕಾಗಿತ್ತು. ಹಾಗಾಗಿ ಮಧ್ಯಾಹ್ನ ಬರೀ ಕರ್ಜಿಕಾಯಿ ಅಷ್ಟೇ ಮಾಡಿದ್ದಿದ್ದು, ಬೂಂದಿ ಲಾಡು ಎಲ್ಲ ಏನೂ ಮಾಡಿರಲಿಲ್ಲ. ನಾನು ವರ್ಷಕ್ಕೆ ಒಂದೇ ಸರಿ ಬೂಂದಿ ಲಾಡು ಮಾಡೋದು, ಅದು ಗಣೇಶ ಹಬ್ಬಕ್ಕೆ. ಬಿಟ್ಟರೆ ಇನ್ನು ಯಾವಾಗಲೂ ನಂಗೆ ಲಾಡು ತಿನ್ನಬೇಕು ಮಾಡಬೇಕಂತ ಅನ್ಸೋದೇ ಇಲ್ಲ. ಬಟ್ ನಂಗೆ ಒಂಥರ ಇದು ಹಬ್ಬದ ದಿನ ಮಾಡಿದ್ರೇ ಈ ರುಚಿ ಟೇಸ್ಟು ಚೆನ್ನಾಗಿ ಬರುತ್ತೋ ಏನೋ ಅಂತ ಅಂದ್ಕೊತೀನಿ. ಯಾಕಂದರೆ ಆನಂತರ ಅದು ತಲೆಗೂ ಬರೋದಿಲ್ಲ ಮಾಡಬೇಕು ಅಂತ ಅಂದರೂ ಕೂಡ ಎಷ್ಟು ಈಸಿಯಾಗಿ ಮಾಡಿಬಿಡ್ತೀನಿ ಹಬ್ಬದ ಟೈಮಲ್ಲಿ. ಬಟ್ ಆಮೇಲೆ ಎಷ್ಟೋ ಸರಿ ಮಕ್ಕಳು ಕೇಳಿದಾಗ ಹ್ಞೂ ಹ್ಞೂ ಅಂತ ಹೇಳೋದಾಗತ್ತೆ, ಬಟ್ ಮಾಡೋದಿಲ್ಲ. ನಾನು ಬೂಂದಿ ಲಾಡು ಯಾವ ರೀತಿಯಾಗಿ ಮಾಡೋದು ಅಂದರೆ, ಒಂದು 2 ಕಪ್ಪಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡ್ರೆ 1/4 ಕಪ್ಪಷ್ಟು ನಾನು ಅದಕ್ಕೆ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೋತೀನಿ. ಆನಂತರ ಒಂದು 1/4 ಟೀ ಸ್ಪೂನಷ್ಟು ಸೋಡಾನು ಕೂಡ, ಅಡುಗೆ ಸೋಡಾನು ಕೂಡ ನಾನು ಬಳಸ್ತೀನಿ. ಬಳಸಿ ಅದನ್ನು ಫಸ್ಟು ಈ ಥರ ನಾರ್ಮಲಿ ಲೈಟಾಗಿ ಅದು ಅರ್ಧಂಬರ್ಧಂ ಬೆಂದಿದೆ ಅಂದಮೇಲೆ ಎತ್ತಿಟ್ಕೊಂಡ್ಬಿಡ್ತೀನಿ ಎಲ್ಲನೂ. ಆಮೇಲೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಮತ್ತೆ ಹಾಕಿಬಿಟ್ಟು, ಅಂದರೆ ಅರ್ಧ ಬೆಂದಿರೋಂಥ ಬೂಂದಿ ಕಾಳು ಏನೈತೆ ಅದನ್ನು ಮತ್ತೆ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಎರಡೆರಡು ಸರಿ ಫ್ರೈ ಮಾಡಿಕೊಂಡು ಮಾಡುವಂಥದ್ದು.
ಲಾಡು ಮಾಡ್ತಾರಮ್ಮ.
ಬೂಂದಿ ಲಾಡು ಕರೆಕ್ಟಾಗಿ 21 ಮಾಡೋಣ ಈ ಸರಿ ಆದರೂ, ಅಟ್ಲೀಸ್ಟ್ 21. ಎಲ್ಲ ಸರಿ 11 ಅಲ್ಲ 15 ಇಲ್ಲ 19 ಇದೇ ಆಗುತ್ತೆ, 21 ಆಗಿಲ್ಲ. ಅದಕ್ಕೆ ಈ ಸರಿ 21 ಆಗೋ ರೀತಿಯಾಗಿ ಮಾಡ್ತಾಯಿದ್ದೀನಿ.
ಚೆನ್ನಾಗಿದೆ.
ಬಿಸಿ ಮಾತ್ರ ಸಖತ್ತು ಸುಡ್ತಾಯಿತ್ತು. ಕೈ ನೋಡಿ ಎಷ್ಟು ಕೆಂಪಾಗಿದೆ ಫುಲ್ಲು. ಬಿಸಿ ಬಿಸಿ ಕಟ್ಕೋಬೇಕು, ಇಲ್ಲ ಅಂದರೆ ಆಮೇಲೆ ಕಟ್ಟೋಕ್ಕಾಗಲ್ಲ. ಅದು ಒಂದು. ಇನ್ನು ಮತ್ತೆ ಮನೆಗೆ ಬೇರೆ ಹೋಗಬೇಕು.
ಹ್ಞೂ.
ಮಾಡೋದು ಇನ್ನು ಮಕ್ಕಳು ಗಣೇಶ ಹತ್ರ ಎಲ್ಲ ಹೋಗಿ ರಂಗೋಲಿ ಎಲ್ಲ ಬಿಟ್ಟು ನನ್ನ ಕರ್ಕೊಂಡೋಗಿ ಬಿಡಿಸಿ ಎಲ್ಲ ಕೆಳಗಡೆ ಎಲ್ಲ ಬಿಟ್ಟು, ಇಲ್ಲಾಂದರೆ
ನಾವು ಅಮ್ಮನ ಕೈಲಿ ರಂಗೋಲಿ ಬಿಡಿಸಿ ಬಂದಿದ್ದಾಯ್ತು.
ರಂಗೋಲಿ ನಾನು ಬಿಟ್ಟೆ, ಕಲರ್ ಇವ್ರು ತುಂಬಿಕೊಂಡ್ರು.
ಕೈಯೆಲ್ಲ ಕಲರ್ ಕಲರ್.
ರಂಗೋಲಿ ಬಿಟ್ಟು ಉಂಡೆ ಕಟ್ಟಿ ಎಲ್ಲ
ಈ ಕೈ ಅಲ್ಲ, ಈ ಕೈ.
ಚೆನ್ನಾಗಿ ಇದು ಮಾಡಿಬಿಟ್ಟು ಗಿಟಕ್ಕೆ ಹೋದತ್ತು.
ಸ್ಪೂನಲ್ಲಿ ತಿನ್ನೋದು ಇಲ್ಲ, ನಮ್ಮಮ್ಮ ತಿನ್ನಿಸ್ತಾರೆ.
ತಿನ್ಸೋದೆ ಹಬ್ಬ ಮುಗಿದ್ಮೇಲೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ. ಹಬ್ಬ ಮುಗಿಯೋವರೆಗೂ ಅಮ್ಮ ಫುಲ್ ಬ್ಯುಸಿ, ಊಟ ಮಾಡ್ಸೋಕ್ಕಾಗಲ್ಲ. ಹಂಗೆ ಲಾಡು ಕಟ್ಟೋದೇ ಆಗ್ತಾಯಿದೆ. ನಾ ಚಕ್ಲಿ ನಿಪ್ಪಟ್ಟೆರಡು ಯಾವಾಗ ರೀ ತರೋದು? ಬೆಳಗ್ಗೆ ನಾ ಗಣೇಶ ತರೋದು. ನಮಗೆ ನಾವು ಫ್ರೀಯಾಗಿದ್ದೀವಿ, ನೀವು ಆರಾಮ್ಸೆ ಬೆಳಗ್ಗೆ ನಿದ್ದೆ ಹೊಡ್ಕೊಂಡ್ರು ಆಗುತ್ತೆ. ಇಲ್ಲಾಂದರೆ ಬೆಳಗ್ಗೆ ಹೋಗೋಣ ಅಂದರೆ ಬೆಳಗ್ಗೆ ಹೋಗೋಣ, ಈಗ ಹೋಗೋಣ ಅಂದರೆ ಈಗ ಹೋಗೋಣ. ನಾನು ರೆಡಿ.
ನಾನು ರೆಡಿ.
ನಾನು ಅದಕ್ಕೆ ರಂಗೋಲೆಲ್ಲ ಬಿಟ್ಟು ಬಂದು ಮತ್ತೆ ಸ್ನಾನ ಮಾಡಿಕೊಂಡು ಇವಾಗ ನೈವೇದ್ಯ ಮಾಡ್ತಾ ಇರೋದು. ಯಾಕಂದ್ರೆ ಅಷ್ಟು ಶೆಕೆ ಥರ ಆಗೋಯ್ತು ನಂಗೊಂದು ರಂಗೋಲಿ ಬಿಡೋಷ್ಟ್ರಲ್ಲಿ. ಅದಕ್ಕೇ ರಂಗೋಲಿ ಇತ್ತು, ರಂಗೋಲಿ ಅಂತೀನಿ ಸಾರಿ, ಗಣೇಶ ತರ್ತೀವೋ ಏನೋ ಸ್ವೆಟ್ಟು ಬೇಡ ಅಂದ್ಬಿಟ್ಟು ಮತ್ತೆ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ. ಓಕೆ, ಫೈನಲಿ ಇದು ಚಕ್ಲಿ ರೆಡಿ ಆಗಿದೆ. ಇದು ಚಕ್ಲಿ, ಲಾಡು, ಕಜ್ಜಿಕಾಯಿ ಎಲ್ಲ ಎತ್ತಿಟ್ಟಾಯಿತು ನೋಡಿ. ಈಗ ಗಣೇಶನ ತರಕ್ಕೆ ಆಗಲಿಲ್ಲ, ಹೋಗೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯವ್ರು ಬೇಡ ಬಿಡು ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು.
ಬೆಳಗ್ಗೆ ಅಂಗಡಿ ಓಪನ್ ಮಾಡಿರ್ತಾರೆ.
ಪಾಪ ವೇಲ್ ತೊಗೊಂಬ ನಂಗೆ ಹಂಗೆ ಅಲ್ಲೇ ಇದೆ ನೋಡಿ ರೆಡ್ಡದು.
ಹೋದ್ರೆ ವಿಡಿಯೋ ಕಾಂಪ್ಲೆಕ್ಸ್ಗೆ ಹೋಗ್ಬೇಕು ತರಕ್ಕೆ, ಚೆನ್ನಾಗಿರುತ್ತೆ.
ಇವಾಗ ಹೊರಟ್ವಿ ಅಮ್ಮ ಮನೆಗೆ. ಯಾಕೆ ಅಂದರೆ ಅಲ್ಲಿ ಅಮ್ಮ ಕಾಯ್ತಾ ಇದ್ದಾರೆ, ಜೊತೆಗೆ ನಮ್ಮೆರಡು ಮುದ್ದು ಮಕ್ಕಳು ಕೂಡ ಕಾಯ್ತಾ ಇದ್ದಾರೆ.
ಸಾರಿ,
ಅವೆರಡು ಮಕ್ಕಳು ಕೂಡ ಅತ್ತೆ ಯಾವಾಗ ಬರ್ತೀರಾ, ಅತ್ತೆ ಯಾವಾಗ ಬರ್ತೀರಾ ಅಂತ ಕರೀತಾ ಇದ್ದಾರೆ.
ಅಲ್ಲಿಂದ ಲೈಟಿಂಗ್ಸ್ ಹಾಕಿದ್ದಾರೆ.
ಇವಾಗೆಲ್ಲ ಆನ್ ಮಾಡೋದು ಸಕ್ಕತ್ತಾಗಿರುತ್ತೆ ನೋಡೋಕ್ಕೆ.
ಬನ್ನಿ ಇವಾಗ ಒಂದು ಶೂಟ್ ಮಾಡ್ಕೊಂಡು ಹೋಗೋಣ, ಹೇಗೆ ಕಾಣಿಸುತ್ತೆ ಏನು ಎತ್ತ ಅಂತ ಹೋಗ್ಬಿಟ್ಟು ಅಮ್ಮ ಏನು ಮಾಡಿದ್ದಾರೆ ನೋಡಿಕೊಂಡು ಊಟ
ಅಲ್ಲಿ ಒಳಗಡೆ ಗಣೇಶ ಇಟ್ಟಿದ್ದಾರೆ.
ಗಣೇಶ ಇಟ್ಟಿಲ್ಲ.
ಮಾಡ್ಕೊಂಡು ಬರೋಣ.
ಹೌದಾ?
ಈಗ ನೀವು ನೋಡ್ಬೋದು ರಾತ್ರಿ ಹೊತ್ತು ಯಾವ ರೀತಿಯಾಗಿ ಫುಲ್ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ. ಈ ಒಂದು ಹಬ್ಬದಲ್ಲಿ ಅಷ್ಟೇ ಅನಿಸುತ್ತೆ ನಮ್ಮ ಇಡೀ ಏರಿಯಾ ಏನಿದೆ ಲೇಔಟ್ ಸೇರುವಂಥದ್ದು. ಅಂದರೆ ನಮ್ಮ ಲೇಔಟ್ ಅಂದರೆ ನಮ್ದು ಇರೋದು 4 ರೋಡು, ತುಂಬ ದೊಡ್ಡ ಲೇಔಟ್ ಅಲ್ಲ, ನಮ್ಮದು ಚಿಕ್ಕ ಲೇಔಟು, 4 ರೋಡ್ ಇರೋವಂಥದ್ದು. ಈ 4 ರೋಡಲ್ಲಿ ಯಾರೆಲ್ಲ ಇದ್ದಾರೆ, ಎಷ್ಟು ಜನ ಮಕ್ಕಳಿದ್ದಾರೆ ಎಲ್ಲ ಸೇರುವಂಥದ್ದು. ಮತ್ತು ಈ ಒಂದು ಹಬ್ಬದಲ್ಲೇ ಅನಿಸುತ್ತೆ ನಮ್ಮ ಇಡೀ ರೋಡೆಲ್ಲನೂ ಕೂಡ ಪೂರ್ತಿ ಲೈಟಿಂಗ್ಸಲ್ಲಿ ಮಿಂಚುವಂಥದ್ದು. ನಮ್ಮ ಹುಡುಗರು ಪಾಪ, ನಮ್ಮ ಏರಿಯಾ ಹುಡುಗರು ಈ ಒಂದು ಹಬ್ಬನ ಮಾತ್ರ ಚೆನ್ನಾಗಿ ಮಾಡ್ತಾರೆ. ಅಂದರೆ ಜಾಸ್ತಿ ದುಡ್ಡು ಕಲೆಕ್ಷನ್ ಆದರೆ ಈ ಥರ ಲೈಟಿಂಗ್ಸ್ ಎಲ್ಲ ಬಿಟ್ಟು ಆರ್ಕೆಸ್ಟ್ರಾ ಸಾಂಗ್ಸು ಎಲ್ಲ ಇಡ್ತಾರೆ. ದುಡ್ಡು ಯಾರು ಕೊಡದೇ ಇದ್ದರೆ, ಸ್ವಲ್ಪ ಅಮೌಂಟ್ ಕಡಿಮೆ ಇತ್ತು ಅಂದರೆ ಅದೆಷ್ಟಿರುತ್ತೆ ಅಷ್ಟಕ್ಕೆ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಜೊತೆಗೆ ಮಳೆ ಏನಾದರೂ ಅಡ್ಡ ಬಂತು ಅಂದರೆ ಇವೆಲ್ಲ ಅಷ್ಟಾಗಿರೋದಿಲ್ಲ. ಬಟ್ ಈ ವರ್ಷ ಮಳೆ ಇರಲಿಲ್ವಲ್ಲ, ಅಂದರೆ ಬಂತು ಮಧ್ಯದಲ್ಲಿ ಸ್ವಲ್ಪ ಬಂದು ಹೋಯಿತು, ಬಟ್ ಅಷ್ಟೊಂದು ಮಳೆ ಅನ್ನೋದಿರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿತ್ತು.
ಮನೆಗೆ ಹೋಗಿ ಮಾಡ್ಕೊಡ್ಬೇಕು ಅಮ್ಮಂಗೆ.
ಈಗ ಅಮ್ಮಂದು ಹೂರ್ಣ ರೆಡಿ ಆಗಿದೆ. ಈಗ ಅಮ್ಮ ನಂಗೆ ಹೂರ್ಣ ಮಾಡೋದು ತುಂಬ ಇಷ್ಟ ಆಗುತ್ತೆ. ಇದು ಬೇಳೆ ಒಬ್ಬಟ್ಟಿನ ಹೂರ್ಣ. ಜೊತೆಗೆ ಗೌರಿ ಹಬ್ಬದ ಸ್ಪೆಷಲ್ ಅಮ್ಮ ಮನೆಯಲ್ಲಿ ಬೀನ್ಸ್ ಪಲ್ಯ, ಎಲೆಕೋಸ್ ಪಲ್ಯ,
ಬಸ್ಸಾರ.
ನಾನು ಮಧ್ಯಾಹ್ನ ತಂದು ಕೊಟ್ಟಿದ್ದು ಬಿಡೋದು ಸಾಂಬಾರು. ಅಮ್ಮ ಒಬ್ಬಟ್ಟು ಸಾರು ಇನ್ನೂ ಮಾಡಬೇಕು. ಅಲ್ಲಿ ವಸಂತಮ್ಮನವ್ರು ಫುಲ್ ಬ್ಯುಸಿ ಇದ್ದಾರೆ.
ಕನ್ನಡಕ ಹಾಕೊಂಬಿಟ್ಟಾರೆ.
ನೀನು ನೀನು ಆಫ್ ಮಾಡತ್ತೆಗೆ, ಯಾವುದು ಮಾಡಬೇಡ, ಅಲ್ಲಿ ಆಫ್ ಮಾಡು.
ನೋಡಿ, ಮಾಡೋದೆ ನಾವೆಲ್ಲಾನು ಹಬ್ಬದ ಸ್ಪೆಷಲ್.
ಹಾ, ಮಾಡಬೇಡ ಅತ್ತಿಗೆ. ಈಗ ಬಂದ್ಬಿಟ್ಟು ಮಧ್ಯಾಹ್ನನೇ ಮಾಡ್ಬೇಕಾಗಿತ್ತು, ನಾನು ಬರಲ್ಲ ಅಂದ್ರಲ್ಲ ನೀವು ಅಂದ್ಬಿಟ್ಟು.
10 ಗಂಟೆ
ಇನ್ನೇನು ಯಾರು ಬರಲ್ಲ, ನಾವು ಗಂಡ ಹೆಂಡ್ತಿಗೆ ಏನು ಮಾಡೋಣ ಅದಕ್ಕೆ.
ಈ ವರ್ಷ ಸ್ಪೆಷಲ್ ಫ್ರೆಂಡ್ ನಮ್ಮಲ್ಲಿ ಡಬಲ್ ಧಮಾಕ. ಅದಕ್ಕೆ
ಹ್ಞೂ, ಡಮಾಕ ಈಗ 3 ಗಂಟೆಲಿ ಸಂಜೆ ಡಮಾಕ.
ಧಮಾಕ ಅಲ್ಲ, ಧಮಾಕ.
ಯಾವುದೋ ಒಂದು ಮಾಡತ್ತೆ.
ಎಲ್ಲ ಅಲ್ಲಿ ವಾಟ್ರು. ಸರಿ ಬನ್ನಿ ಇವಾಗ.
ಎರಡು ಪಿಳ್ಳೆಗಳು ಬರ್ತಾವಲ್ಲ, ತೋರ್ಸವ.
ನಮ್ಮ ಮುದ್ದೆ ಎರಡು ಎರಡು
ಈ ಎರಡು ಪಿಳ್ಳೆಗಳು ಅತಿಥಿಯಾಗಿ ಬಂದದಕ್ಕೆ ಇವತ್ತು ಒಬ್ಬಟ್ಟು.
ನಾವು ಅತಿಥಿಗಳು.
ಒಬ್ಬಟ್ಟು ಸಾರು ರೆಸಿಪಿ ನಡ್ಕೋತಾರೆ.
ಏ ಹಂಗಲ್ಲ, ಏ ಮಡ್ಕೆ ತೆಗಿತೀನಿ ಅಂತ ನೋಡ್ಕೋತೀನಿ.
ಅದು ಯಾಕಂದ್ರೆ ಅವ್ರ ಅಮ್ಮನ ಕೈ ರುಚಿ ಅದು. ಅವರು
ನಮ್ಮ ಅಮ್ಮಂದು ನಾವು ಮಾಮೂಲಿ ಮಾಡ್ಬಿಡ್ತೀವಿ.
ಅಮ್ಮ ಮಾಡ್ತಾರೆ ಅದಲ್ಲ, ಬಟ್ ಇದು ಅವ್ರ ಅಮ್ಮ,
ಹಾ, ನಮ್ಮ ಅಮ್ಮ ಮಾಡಿದ್ದು, ನಮ್ಮ ಅಮ್ಮಂದು ಬರ್ಕೊಂಡಿದ್ದೆ ನಾನು, ಅದಕ್ಕೆ ನಾನು ನೋಡ್ಕೊಳ್ಳೋದು ನಮ್ಮ ಅಮ್ಮಂದು ಹೆಂಗೆ ಅಂತ.
ಅವ್ರ ಅಮ್ಮನ ಕೈ ರುಚಿ ಅವ್ರು ಮಾಡ್ತಾ ಇರೋದು.